ದೇಶದಲ್ಲೇ ಅತಿ ಹೆಚ್ಚು ಲಿಂಬು ಬೆಳೆಯೋದು ವಿಜಯಪುರದಲ್ಲಿ. ಬಟ್ ಈಗ ಅದೇ ಭಾಗದ ರೈತರು ಸಿಡಿದೆದ್ದಿದ್ದಾರೆ. ಸಿದ್ದರಾಮಯ್ಯನವರು ಆಗಮನದ ಹೊತ್ತಲ್ಲೇ ತಮ್ಮ ಬೇಡಿಕೆಗಳನ್ನ ಇಟ್ಟು ಹೋರಾಟದ ಹಾದಿ ತುಳಿಯೋದಕ್ಕೆ ಆ ಭಾಗದ ರೈತರು ಮುಂದಾಗ್ತಿದ್ದಾರಂತೆ. ಅವರ ಬೇಡಿಕೆಗಳೇನು, ಯಾವ ರೀತಿ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ, ಆ ಕುರಿತ ಒಂದು ರಿಪೋರ್ಟ್ ಎಲ್ಲಿದೆ ನೋಡಿ.
ವಿಜಯಪುರ ಜಿಲ್ಲೆ ಲಿಂಬೆನಾಡು. ಅದರಲ್ಲೂ ಇಂಡಿ ತಾಲೂಕು ಅತಿ ಹೆಚ್ಚು ಲಿಂಬೆ ಬೆಳೆಯುವ ಪ್ರದೇಶವಾಗಿದೆ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಇಂಡಿ ಪಟ್ಟಣದಲ್ಲಿ ಲಿಂಬೆ ಅಭಿವೃದ್ಧಿ ಮಂಡಳಿ ರಚನೆ ಮಾಡಿದ್ದಾರೆ. ಉತ್ತಮ ಮಾರುಕಟ್ಟೆ ಸಿಗುವ ಮತ್ತು ವಿದೇಶಗಳಿಗೆ ರಫ್ತು ಮಾಡಲು ಸಹಾಯಕವಾಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಲಿಂಬೆ ಬೆಳೆಗಾರರು ಇದ್ರು. ಆದರೆ ಲಿಂಬೆ ಬೆಳೆಗಾರರಿಗೆ ಮಾತ್ರ ಸಂಕಷ್ಟ ತಪ್ಪಿಲ್ಲ. ಬೇಸಿಗೆ ಸಮಯದಲ್ಲಿ ಲಿಂಬೆ ಗಿಡ ಬದುಕಿಸುವುದೇ ರೈತನಿಗೆ ದೊಡ್ಡ ಸವಾಲಾಗಿರುತ್ತೆ. ಮಳೆಗಾಲದಲ್ಲಿ ಹೆಚ್ಚು ಲಿಂಬೆ ಫಲ ಕೊಡುತ್ತೆ. ಆದರೆ ಮಾರುಕಟ್ಟೆಯಲ್ಲಿ ಸರಿಯಾದ ಬೆಲೆ ಸಿಗದೆ ರೈತ ತಲೆ ಮೇಲೆ ಕೈ ಹೊತ್ತು ಕೂಡುವ ಪರಿಸ್ಥಿತಿ ಇದೆ. ಹೀಗಾಗಿ ಬೆಂಬಲ ಬೆಲೆ ನೀಡಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.
ತಮಗೆ ವಿಚಾರ ಹೇಳ್ಬೇಕಂದ್ರೆ, ಈ ಲಿಂಬೆ ಬೆಳೆ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂತ ಕ್ಷೇತ್ರ ಅದರ ಎಂಬತ್ತು ಪ್ರತಿಶತ ವಿಜಯಪುರ ಜಿಲ್ಲೆಯಲ್ಲಿ. ಏಯ್ಟಿ ಪರ್ಸೆಂಟ್ ನಾವು ವಿಜಯಪುರದವ್ರು ಬೆಳಿತೀವಿ, ಹತ್ತು ಪರ್ಸೆಂಟ್ ಬಾಗಲಕೋಟೆಯವ್ರು ಬೆಳಿತಾರೆ. ಉಳಿದ ಎಲ್ಲಾ ಜಿಲ್ಲೆಗಳು ಸೇರಿ ಹತ್ತು ಪರ್ಸೆಂಟ್. ಅಂದ್ರೆ ಇದು ಲಿಂಬೆ ಬೆಳೆ ಬೆಳಿಲಿಕ್ಕೆ ಬಹಳ ಯೋಗ್ಯವಾದ ಒಂದು ಹವಾಮಾನ, ಭೂಮಿ ಗುಣಧರ್ಮ ಇರ್ತಕ್ಕಂತ ಒಂದು ಪ್ರದೇಶ ಇರೋದ್ರಿಂದ, ಮತ್ತೆ ಇದಕ್ಕೆ ಒಂದು ನೂರ ಐವತ್ತು ವರ್ಷದ ಇತಿಹಾಸ ಇದೆ.
ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸುತ್ತಿದ್ದಾರೆ. ಈ ವೇಳೆ ಲಿಂಬೆ ಬೆಳೆಗಾರರ ಸಮಸ್ಯೆ ಆಲಿಸಬೇಕು, ಒಂದು ಡಾಗ್ ಲಿಂಬೆಗೆ ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ಬೆಂಬಲ ಬೆಲೆ ನೀಡಬೇಕು, ರೈತರ ಸಂಕಷ್ಟಕ್ಕೆ ನೆರವಾಗಬೇಕು ಎಂದು ಆಗ್ರಹಿಸಿದ್ದಾರೆ. ಇಂಡಿ ಪಟ್ಟಣದಲ್ಲಿರುವ ಲಿಂಬೆ ಅಭಿವೃದ್ಧಿ ಮಂಡಳಿ ರೈತರಿಂದ ಲಿಂಬೆ ಖರೀದಿ ಪ್ರಾರಂಭವಾಗಬೇಕು ಎಂದು ರೈತರು ಒತ್ತಾಯಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಬೆಂಬಲ ಬೆಲೆ ಘೋಷಣೆ ಮಾಡಿದರೆ ಈ ಭಾಗದ ಜನರ ಮೆಚ್ಚುಗೆಗೆ ಪಾತ್ರವಾಗಲಿದ್ದಾರೆ. ಇನ್ನು ನಿಂಬೆ ಬೆಳೆಗಾರರ ಸಂಕಷ್ಟ ಪರಿಹರಿಸಲು ಸಿಎಂ ಕೊಡುವ ಭರವಸೆ ಏನು ಎಂಬುದನ್ನ ಕಾದ್ ನೋಡಬೇಕಿದೆ. Deepak Shinde, guarantee news, Vijayapura.